ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven.
ಗಡಾಕ್ ಹೋಗ್ಬೇಕ್ರಿ ಕಾಲೇಜ್. ಇಟಗಿ ತನ ನಾವಿಬ್ರ ಹುಡುಗಿಯರ್ರಿ ನಡ್ಕೊಂತ ಹೋಗ್ಬೇಕು.
ನೀವು ಇಟಿಗೆ
ಐದ್ ಕಿಲೋಮೀಟರ್.
ಸರಿಯಾದ ಸಮಯಕ್ಕೆ ಬಾರದ ಕೆ ಎಸ್ ಆರ್ ಟಿ ಸಿ bus, ವಿದ್ಯಾರ್ಥಿಗಳಿಂದ ಆಕ್ರೋಶ. ರೋಣದಿಂದ ಕೊತಬಾಳ ಗ್ರಾಮದ ಮಾರ್ಗವಾಗಿ ಮುಗುಳಿ ಗ್ರಾಮಕ್ಕೆ ಸಂಚರಿಸುವ ಕೆ ಎಸ್ ಆರ್ ಟಿ ಸಿ bus ಬೆಳಗ್ಗೆ ಒಂಬತ್ತು ಗಂಟೆಗೆ ಆಗಮಿಸಿದ ಹಿನ್ನೆಲೆ ಸಮಯಕ್ಕೆ ಸರಿಯಾಗಿ ಶಾಲೆಗೆ ತೆರಳಲು ಸಾಧ್ಯವಾಗುತ್ತಿಲ್ಲ ಎಂದು ಮುಗುಳಿ ಗ್ರಾಮದ ವಿದ್ಯಾರ್ಥಿಗಳು ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ಬಳಿಕ ಮಾತನಾಡಿದ ವಿದ್ಯಾರ್ಥಿನಿ ನಾಗರತ್ನ, ಬಸ್ ಡಿಪೋ ಅಧಿಕಾರಿಗಳಿಗೆ ತಿಳಿಸಿದರೆ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ನಾವು ಮುಗುಳಿ ಗ್ರಾಮದಿಂದ ನರೇಗಲ್ಲ, ಗದಗ್, ಗಜೇಂದ್ರಗಡ ಈ ಊರಲ್ಲಿರುವ ಶಾಲಾ ಕಾಲೇಜುಗಳಿಗೆ ತೆರಳಬೇಕು. ಪ್ರತಿನಿತ್ಯ ಬಸ್ ಒಂಬತ್ತು ಗಂಟೆಗೆ ಬಂದರೆ ನಾವು ಕಾಲೇಜಿಗೆ ಯಾವ ಸಮಯಕ್ಕೆ ಹೋಗಬೇಕು ಮತ್ತು ತಡವಾಗಿ ಹೋದರೆ ಕಾಲೇಜಿನಲ್ಲಿ ದಂಡ ಹಾಕುತ್ತಾರೆ. ಹೀಗಾದರೆ ನಮ್ಮ ಸಮಸ್ಯೆಗಳನ್ನು ಯಾರ ಹತ್ತಿರ ಹೇಳಿಕೊಳ್ಳಬೇಕು ಎಂದು ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಮುಗುಳಿ ಗ್ರಾಮದ ಮುಖಂಡ ಫಕೀರಪ್ಪ ಗುಳುಗುಳಿ ಮಾತನಾಡಿ, ಈಗಾಗಲೇ ಡಿಪೋ ಮ್ಯಾನೇಜರ್ಗೆ ಏಳು ಗಂಟೆಗೆ ಮುಗುಳಿ ಗ್ರಾಮಕ್ಕೆ ಬಸ್ ಬರುವಂತೆ ನೋಡಿಕೊಳ್ಳಿ ಎಂದು ಸಾಕಷ್ಟು ಬಾರಿ ಮನವಿ ಮಾಡಿದ್ದೇವೆ. ಆದರೆ ನಮ್ಮ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸದೆ ಉದ್ದಟತನದಿಂದ ಉತ್ತರಿಸುತ್ತಾರೆ ಮತ್ತು ಡ್ರೈವರ್ ಕಮ್ ಕಂಡಕ್ಟರ್ ಒಬ್ಬರನ್ನೇ ಡ್ಯೂಟಿ ಮಾಡಲು ಹಾಕ್ತಾರೆ. ಇದರಿಂದ ವಾಹನ ಚಾಲಕ ಅರ್ಧ ಗಂಟೆ ಬಸ್ ನಿಲ್ಲಿಸಿ ಟಿಕೆಟ್ ನೀಡಿ ಹಣ ತೆಗೆದುಕೊಳ್ಳುವುದರಲ್ಲಿ ಸಮಯ ಕಳೆದು ಹೋಗುತ್ತದೆ. ಇದರಿಂದ ವಿದ್ಯಾರ್ಥಿಗಳು ತುಂಬಾ ತೊಂದರೆ ಅನುಭವಿಸುವಂತಾಗಿದೆ ಎಂದು ಡಿಪೋ ಮ್ಯಾನೇಜರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಕೆಎಸ್ಆರ್ಟಿಸಿ ಚಾಲಕರನ್ನ ಮತ್ತು ಡಿಪೋ ಮ್ಯಾನೇಜರ್ಗೆ ವಿಚಾರಿಸಿದಾಗ ರಸ್ತೆಗಳು ತುಂಬಾ ಹದಗೆಟ್ಟು ಹೋಗಿವೆ ಮತ್ತು ಕೊತಬಾಳ ಗ್ರಾಮದಿಂದ ಮಠದವರೆಗೂ ಬಸ್ಸನ್ನು ತೆಗೆದುಕೊಂಡು ಹೋಗಿ ಹಿಂತಿರುಗಿಸಿಕೊಂಡು ಬರಬೇಕು. ಹೀಗಾಗಿ ಇದರಿಂದ ಹತ್ತು ನಿಮಿಷ ತಡವಾಗಿ ಬಸ್ ಬರುತ್ತಿದೆ ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿ ಅವರಿಗೆ ತಿಳಿಸಿ ರಸ್ತೆಗಳನ್ನು ಸರಿಪಡಿಸಿದರೆ ವಾಹನ ಚಾಲಕರಿಗೆ ಅನುಕೂಲವಾಗುತ್ತದೆ. ದಯವಿಟ್ಟು ರಸ್ತೆಗಳನ್ನು ರಿಪೇರಿ ಮಾಡಿಸಿ ಎಂದು ಗ್ರಾಮಸ್ಥರಲ್ಲಿ ಡಿಪೋ ಮ್ಯಾನೇಜರ್ ಮನವಿ ಮಾಡಿಕೊಂಡರು. ಒಂದು ಕಡೆ ವಿದ್ಯಾರ್ಥಿಗಳ ಸಂಕಟ, ಮತ್ತೊಂದು ಕಡೆ ಕೆಎಸ್ಆರ್ಟಿಸಿ ಚಾಲಕರ ಪರದಾಟ. ಇದನ್ನೆಲ್ಲ ನೋಡಿಕೊಂಡು ಊರನ್ನ ಅಭಿವೃದ್ಧಿ ಮಾಡಬೇಕಾದ ಅಧಿಕಾರಿಗಳೇ ಇದನ್ನೆಲ್ಲ ನೋಡುತ್ತಾ ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದಾರೆ. ಆದಷ್ಟು ಬೇಗ ರಸ್ತೆಗಳನ್ನು ದುರಸ್ತಿಪಡಿಸಿ ವಿದ್ಯಾರ್ಥಿಗಳು ಮತ್ತು ಚಾಲಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ನಮ್ಮ ಸುದ್ದಿವಾಹಿನಿಯ ಮುಖಾಂತರ ವಿದ್ಯಾರ್ಥಿಗಳು ಮತ್ತು ಕೆಎಸ್ಆರ್ಟಿಸಿ ಸಿಬ್ಬಂದಿಗಳು ಮನವಿ ಮಾಡಿಕೊಂಡಿದ್ದಾರೆ. ಭೀಮ.